ಕೇಂದ್ರ ಸರ್ಕಾರ ಲಾರಿ ವಾಹನ ಚಾಲಕರ ವಿರುದ್ಧ ಜಾರಿ ಮಾಡಿರುವ ಅಧಿಸೂಚನೆ ತಿರಸ್ಕರಿಸುತ್ತೇವೆ ಅಂತ ಚಾಮರಾಜನಗರ ಲಾರಿ ಡ್ರೈವರ್ ಅಸೋಸಿಯೇಷನ್ ಜಿಲ್ಲಾಧಿಕಾರಿ ಮೂಲಕ ಮನವಿಯನ್ನ ರವಾನಿಸಿದೆ. ಚಾಲನೆಯ ವೇಳೆ ರಸ್ತೆ ಅಪಘಾತಗಳು ಆಕಸ್ಮಿಕವಾಗಿ ಸಂಭವಿಸುತ್ತವೆ. ಆದರೆ ವಾಹನ ಚಾಲಕನಿಗೆ ಇದರ ತಲೆದಂಡ ಹಾಕುವುದು ಸರಿಯಲ್ಲ. ನಾವು ಈ ಅಧಿಸೂಚನೆಯನ್ನ ತಿರಸ್ಕರಿಸುತ್ತೇವೆ. ಈ ಮೊದಲು ಯಾವ ರೀತಿ ಕಾನೂನು ಸರಳೀಕರಣವಾಗಿತ್ತು, ಆ ಕಾನೂನನ್ನ ಮುಂದುವರಿಸಿ. ಕೇಂದ್ರ ಸರ್ಕಾರದ ನೂತನ ಕಾನೂನು ನಮ್ಮಂತಹ ಬಡವರಿಗೆ ಶಾಪದಂತಾಗಿದೆ. ಹಾಗಾಗಿ ನಾವೆಲ್ಲ ಚಾಲನೆ ವೃತ್ತಿ ತೊರೆದು ಕಡಲೆಕಾಯಿ ಮಾರಾಟವನ್ನ ಮಾಡಿಕೊಂಡು ಜೀವನ ನಿರ್ವಹಣೆ ನಡೆಸಬೇಕಾಗುತ್ತೆ ಅಂತ ಅಳಲು ತೋಡಿಕೊಂಡು ಅಪರ ಜಿಲ್ಲಾಧಿಕಾರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು.
ಹ್ಮ್ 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 ಹ್ಮ್.
ए आबा ड्राइवर, आओ जल्दी ड्राइवर, आओ जल्दी।
ಮತ್ತು ಇವ್ರದ್ದು.